ಪುರಸಭೆ ಅಧ್ಯಕ್ಷರಾದ ಮರಿರಾಮಣ್ಣವರಿಗೆ, ಪುರಸಭೆ ಉಪಾಧ್ಯಕ್ಷರು ಹೆಣ್ಮಕ್ಳು ಗಂಡಾದ ದೇವೇಂದ್ರಪ್ಪನವ್ರಿಗೆ, ಹಾಗೆ ಚೀಫ್ ಆಫೀಸರ್ಗೂ ಹಾಗೂ ಸದಸ್ಯರಿಗೂ, ಎಲ್ಲರೂ ಅಧಿಕಾರ ಅಧಿಕಾರಿ ಮಿತ್ರರಿಗೆ, ಹಾಗೆ ನಮ್ಮ ಭಗೀರಥ ಬಂಧುಗಳಿಗೆ ಈ ದಿನ ಭಗೀರಥ ಜಯಂತಿ ಹಬ್ಬದ ಶುಭಾಶಯಗಳು. ಈ ದಿನ ಗಂಗಾ ಸಪ್ತಮಿ, ಅಂದರೆ ಈ ದಿನ ಗಂಗೆಯೇ ದೇವಲೋಕದಿಂದ ಭಗೀರಥ ಭೂಮಿ ತಂದಂಥ ದಿವಸ. ಅದಕ್ಕೋಸ್ಕರ ನಾವು ಭಗೀರಥ ಜಯಂತಿ ಅಂತೀವಿ. ನಮ್ಮದು ಇಕ್ಷ್ವಾಕು ಕುಲದ ಸಗರ ಚಕ್ರವರ್ತಿಯ ಮಕ್ಕಳು ನೂರ ಸಾವಿರ ಒಂದು ಮಂದಿ ಮಕ್ಕಳು ಇದು ಶಾಪ ಮ- ಗ್ರಸ್ತರಾಗಿ ಮುನಿಯಿಂದ ಆ, ಸಾಯ್ತಾರೆ ಎಲ್ಲರೂ. ಆ ಮೋಕ್ಷಕ್ಕೋಸ್ಕರ ಭಗೀರಥ ದೀರ್ಘವಾಗಿ ತಮ್ಮ ಪೂರ್ವಜ ಜನ್ಮಕ್ಕೋಸ್ಕರ ತಪಸ್ಸು ಮಾಡ್ತಾನ. ಆ ತಪಸ್ಸಿಗೆ ಮೆಚ್ಚಿ ಬ್ರಹ್ಮದೇವ ಇ- ಕೇಳ್ತಾನ ಅವಾಗ. ಅವಾಗ ಈಗೆಲ್ಲ ಅವಾಗ ನಮ್ಮ ಪೂರ್ವಜರೆಲ್ಲ ತೀರ್ಕೊಂಡೋದಾರೆ, ಅವರಿಗೆ ಮೋಕ್ಷ ಸಿಗಬೇಕಂದಾಗ ನನ್ನಿಂದ ಆಗಲ್ಲ ಇದು, ಶಿವನಿಂದ ತಪಸ್ ಮಾಡು, ಗಂಗೆಯನ್ನು ಕಳಿಸ್ಕೊಡ್ತೇನೆ, ಆ ಗಂಗೆ ಗಂಗೆಯಿಂದ ಈ ನೀರನ್ನು ಚಿಮಿಸಿದರೆ ಇಡೀ ನಿಮ್ಮ ಪೂರ್ವಜರು ಎಲ್ಲರೂ ತಮ್ಮ ಬದುಕನ್ನು ಕಂಡ್ಕೊಂತಾರೆ ಅಂತ ಹೇಳಿದಾಗ ಮತ್ತೆ ಅವನು ಶಿವನ ಪ್ರತಾಪ ತಪಸ್ ಮಾಡ್ತಾನೆ. ಶಿವನ ಘೋರ ತಪಸ್ಸಿಗೆ ಮೆಚ್ಚಿ ಶಿವ ಪ್ರತ್ಯಕ್ಷ ಆಗಿ ಕೇಳ್ತಾನೆ ಭಗೀರಥನ, ಏನು ತಪಸ್ಸು ಮಾಡಿದ್ದಂತ. ಇಲ್ಲ, ನಮ್ಮ ಪೂರ್ವಜರಿಂದ ಶಾಪ ಯಾವ ಶಾಪಮುಕ್ತರಾಗಿ ಇದಿದ್ದಾರೆ, ಅದಕ್ಕೋಸ್ಕರ ನೀನು ಗಂಗೆಯನ್ನು ಕಳಿಸ್ಕೊಡ್ಬೇಕಂತ ಅಂತ. ಗಂಗೆಯ ರಭಸಕ್ಕೆ ಇಡೀ ಭೂಮ ಭೂಲೋಕ ತಡೆಯೋದಿಲ್ಲ, ಯಾವ ಲೋಕನೂ ತಡೆಯೋದಿಲ್ಲ. ಹಾಗಾಗಿ ನನ್ನ ಶಿವನ ಜಟೆ ಇದೆಯಲ್ಲ, ಆ ಜಟೆಯಲ್ಲಿ ಬ- ಗಂಗೆಯನ್ನು ಕಂಡ್ಕೊಂತೀನಿ, ಆ ಜಟೆಯಿಂದ ನೀನು ಗಂಗಾ ನದಿಯನ್ನು ಕರ್ಕೊಂಡು ಗಂಗೆಯನ್ನು ಕರ್ಕೊಂಡು ಹೋಗ್ತಾನೆ. ಹಾಗೆ ಆಗಲಿ ಅಂತೇಳಿ ಭಗೀರಥ ಆ ಗಂಗೆಯನ್ನು ಶಿವನ ಜಟದಿಂದ ಕರ್ಕೊಂಡು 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 ಬಂದು ಬ- ಒಂದು ಆಶ್ರಮಕ್ಕೆ ಬಂದ್ಬಿಡ್ತಾನೆ. ಆ ಆಶ್ರಮದ ಗಂಗೆಯ ಚಲ್ಲಾಟಕ್ಕೆ ಆ ಶಾಪ ಕೊಡ್ತ ಮು- ಮುನಿ. ಅವಾಗ ಮತ್ತೆ ಅವನು ಭಗೀರಥ ತನ್ನ ಕಥೆಯೆಲ್ಲ ಹೇಳಿ ಆಯ್ತು ಅಂತೇಳಿ ಮತ್ತೆ ಆ, ಈ ಪಾತಾಳ ಲೋಕಕ್ಕೆ ಹೋಗಂತ. ಪಾತಾಳಕ್ಕೆ ಹೋಗಿ ಮೂರು ಲೋಕ, ಭೂಲೋಕ, ದೇವಲೋಕ, ಪಾತಾಳ ಲೋಕ, ಮೂರು ಲೋಕದಲ್ಲಿ ಭಗೀರಥ ತಪಸ್ಸು ಮಾಡಿ ಪೂರ್ವಜರಿಗೆ ಮೋಕ್ಷ ತನಕ ಭಗೀರಥ ಪ್ರಯತ್ನ ಅಂತ ಹೇಳಿ. ಅದಕ್ಕೆ ಈ ದಿನ ನಾವು ಸಪ್ತಮಿ ದಿನ ಭಗೀರಥ ಜಯಂತಿ ಆಚರಿಸಿ ಈ ಹಬ್ಬವನ್ನು ಎಲ್ಲರೂ ಸಂಭ್ರಮ ಮಾಡ್ ಪಾಲ್ಗೊಳ್ಳೋಣ ಅಂತೇಳಿ ನಾವು ಎರಡು ಮಾತು.
ಶುಭಾಶಯಗಳು. ನಮ್ಮ ಪುರಸಭೆ ಚೀಫ್ ಆಫೀಸರು, ಅಧ್ಯಕ್ಷರು, ಆಮೇಲೆ ಸರ್ವ ಸದಸ್ಯರು, ಆಮೇಲೆ ಕುಲ ಬಾಂಧವರು, ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಧನ್ಯವಾದಗಳನ್ನು ಹೇಳ್ತಾ ಈ ಭಗೀರಥ ಜಯಂತಿಯ ಶುಭಾಶಯಗಳನ್ನು ಎರಡು ಮಾತು ಮುಗಿಸ್ತೀನಿ.
ಸರ್ವ ಸದಸ್ಯರೇ ಹಾಗೂ ಸಮಾಜದ ಎಲ್ಲ ಬಂಧುಗಳೇ, ಭಗೀರಥಿ ಜಯಂತಿಯ ಎಲ್ಲರಿಗೂ ಶುಭಾಶಯ ಕೋರ್ತಾ, ಈ ಭಗೀರಥಿ ಜಯಂತಿಯ ಮೂಲಕ ಎಲ್ಲ ಸಮಾಜಗಳು ಅವರು ನಮ್ಮಲ್ಲಿ ಭಗೀರಥಿ ಭಗೀರಥರು ಹಾಕಿ ಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ ಎಲ್ಲರೂ ನಡೆಯೋಣ. ಎಲ್ಲರೂ ನಡೆದು ಈ ದೇಶನ ಒಂದು ಒಳ್ಳೆಯ ದಾರಿ ಹತ್ರ ಒಯ್ಯೋಣ ಅಂತ ಹೇಳ್ತಾ, ತಮ್ಮ ಈ ಒಂದು ಜಯಂತಿ ಮಾಡೋದೊಂದೇ ಅಲ್ಲ, ತಮ್ಮ ಮಕ್ಕಳನ್ನು ಕೂಡ ಒಳ್ಳೆಯ ಶಿಕ್ಷಣದ ಹತ್ರ ಸ ಕರ್ಕೊಂಡು ಹೋಗ್ಬೇಕಂತೇಳಿ ಸಮಾಜದ ಬಂಧುಗಳಿಗೂ ಹಾಗೂ ಎಲ್ಲರಿಗೂ ಹೇಳ್ತಾ, ಭಗೀರಥಿ ಶುಭ ಜಯಂತಿಯ ಶುಭಾಶಯಗಳನ್ನು ಎಲ್ಲರಿಗೂ ತಿಳಿಸ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಬಾ ಅಣ್ಣ. ಬಾ ಅಣ್ಣ.
ಜೈ ಹಿಂದ್, ಜೈ ಭಗೀರಥ.
ಬಾ ಅಮ್ಮ.
ಮರಿರಾಮಣ್ಣ ಸರ್ ಅವರಿಗೆ, ಉಪಾಧ್ಯಕ್ಷ ಆಗಿರ್ತಕ್ಕಂಥ ಶ್ರೀಮತಿ ಅಂಬಿಕಾ ದೇವೇಂದ್ರಪ್ಪ ಅವರಿಗೆ, ಮುಖ್ಯ ಅಧಿಕಾರಿಯಾಗಿರ್ತಕ್ಕಂಥ ಪ್ರಭಾಕರ್ ಪಾಟೀಲ್ ಸರ್ ಅವರಿಗೆ ಹಾಗೂ ಗೌರವಾನ್ವಿತ ಎಲ್ಲ ಸದಸ್ಯರುಗಳಿಗೆ ಹಾಗೂ ಉಪ್ಪಾರ ಜನಾಂಗದ ಸರ್ವ ಬಂಧುಗಳಿಗೆ, ಪತ್ರಿಕಾ ಮಾಧ್ಯಮದವರಿಗೆ, ಪುರಸಭೆ ಸಿಬ್ಬಂದಿ ವರ್ಗದವರಿಗೆ ಭಗೀರಥ ಮಹರ್ಷಿ ಜಯಂತಿ ಹಾರ್ದಿಕ ಶುಭಾಶಯಗಳು. ಎಲ್ಲ ಅಣ್ಣರೆಲ್ಲ ಒಂದು ಭಗೀರಥ ಮಹರ್ಷಿ ಬಗ್ಗೆ ಸವಿಸ್ತರವಾಗಿ ಪುರಾಣಗಳಲ್ಲಿ ಇರ್ತಕ್ಕಂಥ ಉಲ್ಲೇಖವಾಗಿರ್ತಕ್ಕಂಥ ಮಹತ್ವವನ್ನ ಹಾಗೂ ಭಗೀರಥ ಮಹರ್ಷಿಯ ಯಾವ ತರ ಅವರು ಒಂದು ಪುರಾಣದ ಬಗ್ಗೆ ಐತಿಹಾಸಿಕ ಹಿನ್ನೆಲೆ, ಅವರು ಹುಟ್ಟಿರ್ತಕ್ಕಂಥದ್ದು ಎಲ್ಲ ತಿಳಿಸಿದ್ದಾರೆ. ಸಂಕ್ಷಿಪ್ತವಾಗಿ ಭಗೀರಥ ಮಹರ್ಷಿಯವರು ಅಣ್ಣ ಹೇಳಿದಂಗೆ ಆ ಒಂದು ಗಂಗೆಯನ್ನ ಈ ಒಂದು ಭೂಲೋಕಕ್ಕೆ ಅವರ ಭಗೀರಥ ಮಹರ್ಷಿಯ ಅಮೋಘ ತಪಸ್ಸಿನಿಂದ ಭೂಮಿಗೆ ಕೊಟ್ಟ ತಂದಿರತಕ್ಕಂಥ ಒಂದು ದಿನ ಗಂಗಾ ಸಪ್ತಮಿ ಅಂತೀವಿ. ಈಗಿರ್ತಕ್ಕಂಥ ಒಂದು ಗಂಗಾ ನದಿ ಅಂತ ಹೇಳಿ ಪುರಾಣಗಳಲ್ಲಿ ಉಲ್ಲೇಖಿತ ಆಗಿದೆ. ಗಂಗಾ ನದಿಯನ್ನ ಭಗೀರಥ ಮಹರ್ಷಿಗಳೇ ತಪಸ್ಸು ಮಾಡಿ ಭೂಮಿಗೆ ಕರೆತಂದಿರ್ತಕ್ಕಂಥ ಒಂದು ದಿನ. ಈ ಒಂದು ಭಗೀರಥ ಮಹರ್ಷಿಯ ಜಯಂತಿಯನ್ನು ಆಚರಣೆ ಮಾಡಿರ್ತಕ್ಕಂಥದ್ದು ಬಹಳ ತುಂಬಾ ಸಂತೋಷದ ವಿಷಯ. ಸರ್ಕಾರ ಆದೇಶ ಮಾಡಿದೆ. ಆಮಗು ಉಪ್ಪಾರ ಜನಾಂಗದ ದೈವ ದೈವ ಗುರುಗಳು, ಆಧ್ಯಾತ್ಮಿಕ ಗುರುಗಳಂತ ನಾನು ಹೇಳ್ತಾ ಇದ್ದೇನೆ. ಉಪ್ಪಾರ ಜನಾಂಗ ಒಂದು ಅಭಿವೃದ್ಧಿ ಆಗ್ಬೇಕಾದ್ರೆ ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಎಲ್ಲಾ ರಂಗಗಳಲ್ಲಿಯೂ ಸರ್ಕಾರ ಅನೇಕ ವಿವಿಧ ಯೋಜನೆಗಳನ್ನ ಜಾರಿ ತಂದು ಆ ಜನಾಂಗದ ಅಭಿವೃದ್ಧಿಗಾಗಿ, ಏಳಿಗೆಗಾಗಿ ಶ್ರಮಿಸಬೇಕು ಅಥವಾ ಯೋಜನೆಗಳನ್ನ ಜಾರಿ ತರಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ತಿಳಿಸ್ತೇನೆ. ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿರ್ತಕ್ಕಂಥ ಎಲ್ಲರಿಗೂ ಅನ್ಸುತ್ತಾ ನಾನು ಎರಡು ಮಾತಾಡ.
ಪುರಸಭಾ ಅಧ್ಯಕ್ಷರಿಗೂ ಮತ್ತು ಉಪಾಧ್ಯಕ್ಷರಿಗೂ ಹಾಗೂ ಸ- ಸರ್ವ ಸದಸ್ಯರುಗಳಿಗೂ ಹಾಗೂ ನಮ್ಮ ಸಮ ಸಮಸ್ತ ಸಿಬ್ಬಂದಿ ವರ್ಗದವರು ಹಾಗೂ ಸಮಾಜದ ಮುಖಂಡರಿಗೂ ಸಹ ಇಂದಿನ ಈ ಭಗೀರಥ ಮಹರ್ಷಿ ಜಯಂತಿಯ ಸ್ವ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ ನನ್ನ ಈ ಒಂದು ಮಾತು ಮುಗಿಸ್ತೇನೆ.
ಅಧಿಕಾರಿಗಳೇ, ಪುರಸಭೆಯ ಉಪಾಧ್ಯಕ್ಷರೇ, ಸರ್ವ ಸದಸ್ಯರೇ, ಆಡಳಿತ ವರ್ಗದ ಮಂಡಳಿ ಸದಸ್ಯರೇ ಹಾಗೂ ಉಪ್ಪಾರ ಸಮಾಜದ ಅಧ್ಯಕ್ಷರೇ, ಸಮಾಜದ ಬಂಧುಗಳೇ, ಮಾಜಿ ಅಧ್ಯಕ್ಷರಾದಂಥ ಬಾಲಣ್ಣವರೇ, ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರಾದಂಥ ದೇವೇಂದ್ರಪ್ಪನವರೇ, ಇವತ್ತೇನು ಭಗೀರಥ ಸ್ವಾಮಿಗಳು ಸಮಾಜ ಕಲಾ ಸಮಾಜಕ್ಕಾಗಿ ಮನುಕುಲಕ್ಕಾಗಿ ಹೋರಾಡದ ಧೀಮಂತ ಮಹಾನ್ ತಪಸ್ವಿಗಳು. ಏನು ಧರೆಗೆ ಇಳಿದು ಬಾ, ಇಳಿದು ಬಾ ಅಂತ ಮಹಾನ್ ತಪಸ್ವಿ ಮೂಲಕ ಭಗೀರಥಿ ಸ್ವಾಮಿಗಳು ಧರೆಗೆ ಮಳೆಯನ್ನೇ ತಳೆದಂಥ ಮಹಾನ್ ಚೇತನ. ಈ ಸಮಾಜದಲ್ಲಿ ಏನು ಸಮಾಜಕ್ಕಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ವಿದ್ಯಾಭ್ಯಾಸಕ್ಕಾಗಿ ಎಲ್ಲ ಸಮಾಜದ ಬಂಧುಗಳಲ್ಲಿ ಒಂದು ವಿನಂತಿ, ಮಕ್ಕಳನ್ನು ವಿದ್ಯಾಭ್ಯಾಸರನ್ನಾಗಿ ಮಾಡಿ, ದುಶ್ಚಟಗಳಿಂದ ದೂರ ಇಡ್ರಿ. ಅದೇ ರೀತಿಯಾಗಿ ನಿಮ್ಮ ಸಮಾಜದ ಪರವಾಗಿ ಪುರಸಭೆ ವತಿಯಿಂದ ಏನಾದರೂ ಅನುಕೂಲ ಆದರೆ ಎಲ್ಲ ನಮ್ಮ ಸರ್ವ ಸದಸ್ಯರನ್ನು ಒಳಗೊಂಡು ಯಾವತ್ತೂ ನಿಮ್ಮ ಸಮಾಜಕ್ಕಾಗಿ ಬಾಗಿಲು ತೆಗೆದು ತೆರೆದಿರುತ್ತದೆ. ಹಾಗೆ ಎಲ್ಲ ಮತ್ತೊಮ್ಮೆ ಭಗೀರಥಿ ಮಹಾಸ್ವಾಮಿಗಳ ಜಯಂತಿಗಳನ್ನು, ಶುಭಾಶಯಗಳನ್ನು ಕೋರುತ್ತಾ ಎಲ್ರಿಗೂ ಒಳ್ಳೆಯದಾಗಲಿ.
ಒಂದು ಹಾಕ್ಸೋ ವ್ಯವಸ್ಥೆ ಮಾಡ್ಬೇಕು.